ಬಿಗ್ ಬಾಸ್ನಲ್ಲಿ ಎಣ್ಣೆ ಪಾರ್ಟಿಗೆ ಯಾರೆಲ್ಲ ಬಂದಿದ್ರು? ಹೌದು, ಬಿಗ್ ಬಾಸ್ನಲ್ಲಿ ಕೊನೆ ಕ್ಷಣದಲ್ಲಿ ದೊಡ್ಡದಾಗಿ ಪಾರ್ಟಿ ಕೂಡ ಆಯೋಜನೆ ಮಾಡಲಾಗಿತ್ತು. ಸುಮಾರು 150ಕ್ಕೆ 200 ಜನಕ್ಕೂ ಅಧಿಕ ಜನಕ್ಕೆ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿಯನ್ನು ಕೂಡ ಕೊಡಲಾಯಿತು. ಇಲ್ಲಿ ನೀವು ಗಮನಿಸಬಹುದು, ಕಾರ್ತಿಕ್ ಕಪ್ಪನ್ನು ಗೆದ್ದ ತಕ್ಷಣ ಕಪ್ಪನ್ನು ತೆಗೆದುಕೊಂಡು ಹೋಗೇ ಬಿಡ್ತಾನೆ. ಕಾರ್ತಿಕ್ ಅಲ್ಲಿ ಇರೋದೇ ಇಲ್ಲ. ಇಲ್ಲಿ ವಿನಯ್, ತುಕಾಲಿ, ವರ್ತೂರ್, ಸಂಗೀತ ಇವರೆಲ್ಲರೂ ಕೂಡ, ಡ್ರೋನ್ ಪ್ರತಾಪ್ ಇವರೆಲ್ಲ ಬಂದು ತುಂಬಾ ಕುಣಿದು ಕುಪ್ಪಳಿಸಿ ಒಳ್ಳೆ ದೊಡ್ಡದಾಗಿ ಪಾರ್ಟಿನೂ ಸಹ ಮಾಡ್ತಾರೆ. ಈ ಪಾರ್ಟಿ ಆದ ನಂತರ ಎಲ್ಲರೂ ಕೂಡ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಸೆಲ್ಫಿಯನ್ನು ಕೂಡ ತೆಗೆದುಕೊಳ್ತಾರೆ. ಅದು ತುಂಬಾ ವಿಶೇಷವಾಗಿತ್ತು ಅಂತಲೂ ಕೂಡ ಹೇಳ್ಬೋದು ಆ ಸೆಲ್ಫಿಯನ್ನು. ಹೌದು, ಇದನ್ನು ನೋಡಿದಂತೆ ಎಲ್ಲರೂ ಕೂಡ ತುಂಬಾ ಸಂತೋಷ ಕೂಡ ಪಟ್ಟರು. ಇನ್ನೂ ಅಲ್ಲಿ ಎಷ್ಟೋ ಜನ ಸ್ಪರ್ಧಿಗಳು ನೇರವಾಗಿ ಸ್ಪರ್ಧಿಗಳನ್ನು ನೋಡಿ ತುಂಬಾ ಸಂತೋಷಪಟ್ಟರು ಅಂತಲೂ ಹೇಳ್ಬೋದು. ಆದರೆ ಗೆದ್ದಂಥ ಕಾರ್ತಿಕ್ ಕಪ್ಪನ್ನು ತೆಗೆದುಕೊಂಡು ಕಾರ್ ಹತ್ತಿ ಫಸ್ಟ್ ಮನೆಗೆ ಎಸ್ಕೇಪ್ ಆದರು ಅಂತ ಹೇಳ್ಬೋದು. ಕರೆದ್ರೂ ಕೂಡ ಬರಲಿಲ್ಲ ಅಂತಲೂ ಕೂಡ ಹೇಳಲಾಗುತ್ತೆ. ನಾನೇನು ಅಂದ್ಕೊಂಡಿದ್ದ ಸಾಹಸ ಆಯಿತು, ನನಗಿನ್ನು ಯಾರ ಅವಶ್ಯಕತೆ ಇಲ್ಲ ಎಂಬ ರೀತಿಲಿ ಕಾರ್ತಿಕ್ ಅವರ ನಡವಳಿಕೆ ಮತ್ತು ವರ್ತನೆ ಇತ್ತು ಅಂತಲೂ ಕೂಡ ಇನ್ನು ಕೆಲವರಲ್ಲಿ ಮಾತಾಡ್ತಾರೆ. ಹೌದು, ಏನೇ ಇರಲಿ, ಬಿಗ್ ಬಾಸ್ನಲ್ಲಿ ಅದ್ದೂರಿಯಾಗಿ ಎಣ್ಣೆ ಪಾರ್ಟಿ ಇತ್ತು. ಈ ಎಣ್ಣೆ ಪಾರ್ಟಿಗೆ ಕಾರ್ತಿಕ್ ಅವರು ಮಿಸ್ ಆಗಿದ್ದು ತುಂಬಾ ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರಾ ಈ ಪಾರ್ಟಿ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.